ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ 85. ಅದಕ್ಕೆ ಅಲ್ವಾ ಟೂರ್ ಪ್ರೋಗ್ರಾಮ್ ಹಾಕಿರೋದು. ಒಂದು ತಿಂಗಳು ಪೂರ್ತಿ ನಿನ್ನ ಜೊತೆಗೆ ಇರಬೇಕು ಅಂತ ಮಾತ್ರ ಅಲ್ಲ, ನಿನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸೋಕೆ ಮೊದಲ ಆದ್ಯತೆ ಕೊಡಬೇಕು. ಹಾಗೆ ಹೇಳುವಾಗ ಅವನ ಕಣ್ಣುಗಳು ನಕ್ಷತ್ರದಂತೆ ಹೊಳೆಯುತ್ತಿದ್ದವು. ನಿಧಾನವಾಗಿ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡ ಸಿದ್ದಾಂತ್. ಸಾರಿಕಾ ತಂಗಿಯ ಬಳಿ ಹೇಳುತ್ತಿದ್ದಳು, ನೀನೇ ಸರಿ ಅವಳಿಗೆ, ನನ್ನ ಹತ್ರ ಇದ್ರೆ ಅತ್ತು ಕರೆದು ರಂಪ ಮಾಡ್ತಾಳೆ. ನಿಂಗೆ ನಿಮ್ಮಮ್ಮನಿಗಿಂತ ಚಿಕ್ಕಮ್ಮನೇ ಹೆಚ್ಚಾದ್ಲಾ ಎಂದು ಮಗಳನ್ನು ಪ್ರೀತಿಯಿಂದ ಗದರಿದ್ದಳು ಸಾರಿಕಾ. ಇಷ್ಟು ಪುಟ್ಟ ಮಗುವಿಗೆ ಗದರುವ ಮನಸ್ಸಾದರೂ ಹೇಗೆ ಬರುತ್ತೆ ನಿಂಗೆ? ಮಕ್ಕಳು ದೇವರ ಸಮಾನ, ಅವರು ಏನ್ ಮಾಡಿದ್ರೂ ಚಂದಾನೆ ಎಂದು ಅಕ್ಕನ ಬಳಿ ಹೇಳಿದ ಬಳಿಕ ಮಗುವಿನ ಬಳಿ, ನಿಮ್ಮಮ್ಮ ನಿನ್ನ ಗದರಿದ್ರೆ ನನ್ನ ಹತ್ರ ಹೇಳು ಕಂದ ಎಂದು ಮಗುವಿನ ಬಳಿ ಹೇಳಿದಳು ಸನಿಹಾ. ಹೌದು ಹೌದು, ಅವಳಿಗೆ ಏನೂ ಗೊತ್ತಾಗಲ್ಲ, ಅದಕ್ಕೆ ಬೇಕೆಂದೇ ಕೆಲವು ಸಲ ತುಂಬ ಅತ್ತು ಹಠ ಮಾಡೋದು. ನಿಂಗೆ ಈಗ ಅದೆಲ್ಲ ಅರ್ಥ ಆಗೋಲ್ಲ, ಮುಂದೊಂದು ದಿನ ನಂಗೂ ಸಮಯ ಬರುತ್ತಲ್ಲ, ಆಗ ನಿಂಗೆ ಹೇಳ್ತೀನಿ ಎಂದು ನಗುತ್ತಲೇ ಹೇಳಿದಳು ಸಾರಿಕಾ. ಮಗುವಿನೊಂದಿಗೆ ಸಮಯ ಸರಿದಿದ್ದೇ ಗೊತ್ತಾಗಲಿಲ್ಲ ಸನಿಹಾಗೆ. ಸಂಜೆ ಕಾಫಿ ಕುಡಿದಾದ ಬಳಿಕ ಬಂದ ಅತಿಥಿಗಳು ತಮ್ಮ ಮನೆಗೆ ಹಿಂದಿರುಗಿದ್ದರು. ಅವರೆಲ್ಲ ಮನೆಯಿಂದ ಹೋಗುತ್ತಿದ್ದಂತೆಯೇ ಮನೆ ಖಾಲಿ ಖಾಲಿ ಆದಂತಹ ಅನುಭವವಾಯಿತು ಸನಿಹಾಗೆ. ಪತ್ನಿಯ ಚಲನವಲನಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಸಿದ್ದಾಂತ್ ಮೂರು ದೊಡ್ಡ ಗಾತ್ರದ ಟ್ರಾವೆಲ್ ಬ್ಯಾಗುಗಳನ್ನು ಕಂಡು ಸಿದ್ದಾಂತ್ ಆಶ್ಚರ್ಯದಿಂದ ಅವಳನ್ನು ಪ್ರಶ್ನಿಸಿದ್ದ, ಸಾನು, ಟೂರ್ ಹೋಗೋಕೆ ಎಷ್ಟು ಬ್ಯಾಗ್ ರೆಡಿ ಮಾಡಿ ಇಟ್ಕೊಂಡಿದ್ದೀಯಾ? ಸಾನು, ನಾವು ಟೂರ್ ಹೋದ್ರೆ ಮತ್ತೆ ಪುನಃ ಇಲ್ಲಿಗೆ ಬರ್ತೀವಿ, ಕಾಶ್ಮೀರದಲ್ಲಿ ಸೆಟ್ಲ್ ಆಗೋದಲ್ಲ. ನಿನ್ನತ್ರ ಇರೋ ಎಲ್ಲ ಡ್ರೆಸ್ಗಳನ್ನು, ತಟ್ಟೆ ಲೋಟಗಳನ್ನು ಕೂಡ ತಗೊಂಡು ಹೊರಟಿದ್ದೀಯಾ ಹೇಗೆ? ಹೊರಡುವ ಅವಳ ತಯಾರಿಯನ್ನು ಕಂಡು ರೇಗಿಸಿದ್ದ ಸಿದ್ದಾಂತ್. ಹೌದಾ, ಮತ್ತೆ ಇಲ್ಲಿಗೆ ಬರಬೇಕಾ? ನಾನೇನೋ ಅಲ್ಲೇ ಸೆಟ್ಲ್ ಆಗೋದು ಅಂತ ಅಂದ್ಕೊಂಡಿದ್ದೆ ಅವನು ಗೇಲಿ ಮಾಡಿದ್ದಕ್ಕೆ ಅವನದೇ ಧಾಟಿಯಲ್ಲಿ ಉತ್ತರಿಸಿದ ಬಳಿಕ ಹೇಳಿದಳು ಸನಿಹಾ, ಮತ್ತೆ ಬರ್ತೀವಿ ಅಂತ ನಂಗೂ ಗೊತ್ತು. ನನಗೆ ಟ್ರಿಮ್ ಆಗಿರಬೇಕು ಅಂತ ನಿಂಗೂ ಗೊತ್ತಲ್ಲ, ಅಲ್ಲಿ ಚಳಿ ಜಾಸ್ತಿ ಇರುತ್ತಲ್ಲ, ಅದಕ್ಕಾಗಿ ಜಾಕೆಟ್, ಸ್ವೆಟರ್, ಶಾಲು ಎಲ್ಲ ತಗೊಂಡಿದ್ದೀನಿ. ಆದ್ದರಿಂದ ನಿಂಗೆ ಲಗೇಜ್ ಜಾಸ್ತಿ ಅಂತ ಅನ್ನಿಸ್ತಾ ಇರೋದು. ಹೇಗೂ ನನ್ನ ಹತ್ರ ಜಾಕೆಟ್ಸ್, ಸ್ವೆಟರ್ ಎಲ್ಲ ಬೇಕಾದಷ್ಟು ಇದೆಯಲ್ಲ, ಇಲ್ಲಿಂದಲೇ ತಗೊಂಡು ಹೋಗೋಣ ಅಂತ. ಇಲ್ಲಾಂದರೆ ನಂಗೇನೂ ಇಲ್ಲ, ನಿನ್ನ ಜೇಬಿಗೆ ಕತ್ತರಿ ಬೀಳುತ್ತೆ ಅಷ್ಟೇ. ಸಿದ್ಧಾಂತ್ನ ದುಡ್ಡು ಉಳಿಸಲೋಸ್ಕರ ತಾನು ಈ ಕೆಲಸ ಮಾಡುತ್ತಿದ್ದೇನೆ ಎಂದು ಸನಿಹಾ ಪರೋಕ್ಷವಾಗಿ ಹೇಳಿದಳು. ಓ ಹಾಗೋ ಅಮ್ಮಾವರ ಲೆಕ್ಕಾಚಾರ. ಅಂದರೆ ನನ್ನ ದುಡ್ಡು ಉಳಿಸೋಕೆ ಈಗಲೇ ಪ್ಲಾನ್ ಮಾಡ್ತಾ ಇದ್ದೀಯಾ ಅನ್ನು. ಯಾವಾಗ್ನಿಂದ ನೀನು ಕಾಸಿಗೆ ಕಾಸು ಲೆಕ್ಕಾಚಾರ ಹಾಕೋಕೆ ಶುರು ಮಾಡಿದ್ದು? ಹಾಗಾದರೆ ನಿಂಗೆ ಅಲ್ಲಿಂದ ಏನೂ ತಗೊಂಡು ಬರೋದೇ ಬೇಡ್ವಾ? ಹೌದು, ದುಡ್ಡೆಲ್ಲ ಉಳಿಸಿ ಅದನ್ನು ಏನು ಮಾಡ್ತೀಯಾ? ಅವನು ಅವಳನ್ನು ಪ್ರಶ್ನಿಸಿದ. ನಿನ್ನತ್ರ ಅದು ಕೊಡಿಸು ಇದು ಕೊಡಿಸು ಅಂತ ಬೇಡಿಕೆ ಇಡದೆ ಇರೋ ನನ್ನಂಥ ಒಳ್ಳೆ ಹೆಂಡತಿ ಸಿಕ್ಕಿದ್ದಕ್ಕೆ ಖುಷಿಪಡು. ಅದು ಬಿಟ್ಟು ನಾನು ಮಾಡೋದೆಲ್ಲ ತಪ್ಪು ಅನ್ನೋ ಥರ ಮಾತಾಡ್ತಾ ಇದ್ದೀಯಲ್ಲ, ದುಡ್ಡು ಕೂಡಿಟ್ಟು ಏನು ಮಾಡ್ತೀನಿ ಅಂತ ಈಗಲೇ ಹೇಳಬೇಕಾ? ಸಮಯ ಬಂದಾಗ ಅದು ನಿಂಗೆ ಗೊತ್ತಾಗುತ್ತೆ ಅವನಿಗೆ ಉತ್ತರಿಸಿದಳು ಸನಿಹಾ. ಸಾನು, ಅಷ್ಟೊಂದು ಲಗೇಜ್ ಎಲ್ಲ ತಗೊಂಡು ಹೋಗೋಕೆ ಸಾಧ್ಯ ಇಲ್ಲ. ಒಟ್ಟು ಎರಡು ಟ್ರಾವೆಲ್ ಬ್ಯಾಗ್ಗಳಲ್ಲಿ ಏನು ಹಿಡಿಯುತ್ತೋ ಅಷ್ಟೇ ತಗೊಂಡು ಹೋಗೋದು. ನಿಂಗೆ ಚಳಿ ಆಗದೇ ಇರೋ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನಂದು, ಏನಂತೀಯಾ?
ಅವಳು ತುಂಬಿಸಿದ ಬ್ಯಾಗ್ಗಳಿಂದ ಅತಿ ಅವಶ್ಯಕವಾದ ಐಟಂಗಳನ್ನು ಮಾತ್ರ ಬಿಟ್ಟು ಉಳಿದವುಗಳನ್ನು ತೆಗೆದು ಮತ್ತೆ ವಾರ್ಡ್ರೋಬ್ನಲ್ಲಿ ಇರಿಸಿದಳು ಸನಿಹಾ. ನಿಂಗಲ್ಲಿ ಏನ್ ಬೇಕು ಅನ್ಸುತ್ತೋ ಅದೆಲ್ಲ ನನ್ನತ್ರ ಕೇಳು, ನಾನು ತೆಗೆದುಕೊಡ್ತೀನಿ. ತುಂಬಿಸಿದ್ದನ್ನು ತೆಗೆದಾಗಲೂ ಅವಳ ಉತ್ಸಾಹದಲ್ಲೇನೂ ಕುಂದುಕೊರತೆ ಕಾಣಿಸಲಿಲ್ಲ ಅವನಿಗೆ. ಮದುವೆಯಾದ ಹೊಸತರಲ್ಲಿ ಅವಳನ್ನು ಅವನ ಮನೆಗೆ ಕಳಿಸಿರಲಿಲ್ಲ. ಬಳಿಕ ಅದೆಷ್ಟೋ ದಿನಗಳ ಬಳಿಕ ಅವಳಾಗಿ ಅವನಲ್ಲಿ ಆಸಕ್ತಿ ತೋರಿಸಲು ಶುರು ಹಚ್ಚಿಕೊಂಡ ಬಳಿಕವೇ ಅವನು ಅವಳನ್ನು ತನ್ನ ಮನೆಗೆ ಕರೆದೊಯ್ದಿದ್ದು. ನಿಧಾನವಾಗಿ ಇಬ್ಬರೂ ಹತ್ತಿರವಾಗತೊಡಗಿದ್ದರು. ತಮ್ಮಿಬ್ಬರದು ಒಂದು ತರಹ ವಿಚಿತ್ರವಾದ ಮದುವೆ. ಹಿರಿಯರು ನಿಶ್ಚಯಿಸಿ ಮಾಡಿದ ಮದುವೆಯಾದರೂ ಬಳಿಕ ತಾವಿಬ್ಬರೇ ಮುಂದುವರಿಯಬೇಕಾಗಿ ಬಂದಿತ್ತು. ಅದಾದ ಬಳಿಕ ಸನಿಹಾ ಕಾಲೇಜಿಗೆ ಹೋಗುತ್ತಿದ್ದಳು. ಅದಾದ ಬಳಿಕ ಸಿದ್ದಾಂತ್ನ ಕೊಲೆ ಯತ್ನ, ಕೋರ್ಟು ಕೇಸು ಒಂದಿಲ್ಲೊಂದು ಕಾರಣದಿಂದಾಗಿ ಅವಳನ್ನು ಹೊರಗೆ ಕರೆದೊಯ್ಯಲು ಸಾಧ್ಯವೇ ಆಗಿರಲಿಲ್ಲ. ಇದಲ್ಲಿ ತಪ್ಪು ಯಾರದು ಎಂದು ಹುಡುಕಲು ಸಾಧ್ಯವಿಲ್ಲ. ಪರಿಸ್ಥಿತಿಯ ಕೈಗೊಂಬೆಯಾಗಿದ್ದರಷ್ಟೇ. ಸನಿಹಾ ಕೈಗೆ ಬಣ್ಣ ಹಚ್ಚುತ್ತಾ ಕುಳಿತಿದ್ದಳು. ಸಿದ್ದಾಂತ್ನ ದೃಷ್ಟಿ ತನ್ನ ಮೇಲಿರುವುದನ್ನು ಕಂಡು ಸಿದ್ದಾಂತ್, ಮುಂದಿನ ತಿಂಗಳು 30ನೇ ತಾರೀಕಿಗೆ ನನ್ನ ಫ್ರೆಂಡು ಮನು ನಿಶ್ಚಿತಾರ್ಥ ಇದೆ. ಆಗ ಕಾಲ್ ಮಾಡಿ ನಂಗೆ ಹೇಳಿದ್ಲು ಎಂದು ಹೇಳಿದಳು. ನಾನು ಒಂದ್ತಿಂಗಳು ಮಾತ್ರ ರಜಾ ಹಾಕೋದು. ಎಂಗೇಜ್ಮೆಂಟ್ಗೆ ಊರಿಗೆ ವಾಪಸ್ ಬಂದ್ರಾಯ್ತು. ಸಾನು, ನೀನು ನಿಶ್ಚಿತಾರ್ಥ ಅಂದಾಗ ನಂಗೆ ಹಳೆಯದೆಲ್ಲ ಜ್ಞಾಪಕಕ್ಕೆ ಬರ್ತಾ ಇದೆ. ನಮ್ಮ ನಿಶ್ಚಿತಾರ್ಥದ ದಿನ ಕೂಡ ನಾನು ನಿನ್ನ ಹತ್ತಿರ ಬಂದು ಮಾತಾಡಿಸೇ ಇರಲಿಲ್ಲ. ನಾವು ನಮ್ಮ ನಿಶ್ಚಿತಾರ್ಥಕ್ಕೆ ಅಂತ ಇಬ್ರೂ ಒಟ್ಟಿಗೆ ಪರ್ಚೇಸ್ಗೆ ಕೂಡ ಹೋಗಿಲ್ಲ ಅಲ್ವಾ? ಮದುವೆಗೂ ಹಾಗೆ ಆಗಿತ್ತು. ತುಂಬಾ ಅಮೂಲ್ಯವಾದ ಕ್ಷಣಗಳನ್ನು ಸುಮ್ಮನೆ ಹಾಳು ಮಾಡಿಬಿಟ್ವಿ ಅಂತ ನಂಗೆ ಈಗ ಅನ್ನಿಸ್ತಾ ಇದೆ. ಹಳೆಯದನ್ನೆಲ್ಲ ನೆನಪು ಮಾಡಿಕೊಂಡು ಈಗ ಬೇಸರ ವ್ಯಕ್ತಪಡಿಸಿದ್ದ ಸಿದ್ದಾಂತ್. ಆ ದಿನಗಳಲ್ಲಿ ಆ ಬಗ್ಗೆ ಅವಳಿಗೂ ಆಸಕ್ತಿ ಇರಲಿಲ್ಲವಲ್ಲ. ಸಿದ್ದಾಂತ್, ಒಂದು ಕೈಯಿಂದ ಚಪ್ಪಾಳೆ ಆಗುತ್ತಾ ನೋಡು. ಇಲ್ಲ ತಾನೆ? ಎರಡು ಕೈನೂ ಸೇರ್ಬೇಕು. ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ ಆಗೋಕೆ ಸಾಧ್ಯ. ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ನಿಂಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಅವನಲ್ಲಿ ಪ್ರಶ್ನಿಸಿದ್ದಳು ಸನಿಹಾ. ಎಸ್ ಮೇಡಂ, ನೀವು ಹೇಳ್ತಾ ಇರೋದು ನಾನು ಅರ್ಥ ಮಾಡ್ಕೊಂಡೆ. ಅದಲ್ಲಿ ನನ್ನೊಬ್ಬನದೇ ತಪ್ಪಲ್ಲ, ನಿಂದೂ ತಪ್ಪಿದೆ ಅಂತ ಅಲ್ವಾ? ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂತ ಇದ್ದೀನಿ. ಹೌದಾ? ಅದಕ್ಕೆ ನೀನು ಈಗ ಏನ್ಮಾಡ್ಬೇಕು ಅಂತಿದ್ದೀಯಾ? ಆಶ್ಚರ್ಯದಿಂದಲೇ ಅವನನ್ನು ಪ್ರಶ್ನಿಸಿದಳು ಸನಿಹಾ. ಅದಕ್ಕೆ ಅಲ್ವಾ ಟೂರ್ ಪ್ರೋಗ್ರಾಂ ಹಾಕಿರೋದು. ಒಂದು ತಿಂಗಳು ಪೂರ್ತಿ ನಿನ್ನ ಜೊತೆಗೇನೆ ಇರ್ಬೇಕು ಅಂತ. ಮಾತ್ರ ಅಲ್ಲ, ನಿನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸೋಕೆ ಮೊದಲ ಆದ್ಯತೆ ಕೊಡ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಅದನ್ನ ಇವತ್ತಿಂದ ಅಲ್ಲ, ಈಗಿಂದನೇ ಶುರು ಮಾಡ್ತೀನಿ. ಅವಳ ನೋವು ಬೇಸರಗಳನ್ನೆಲ್ಲ ತೊಡೆದುಹಾಕಬೇಕೆಂಬುದು ಅವನ ಮುಖ್ಯ ಉದ್ದೇಶವಾಗಿತ್ತು. ಇನ್ಮುಂದೆ ನಮಗೆ ಸಿಗುವ ಯಾವ ಸಂದರ್ಭವನ್ನೂ ನಾವು ಹಾಳು ಮಾಡ್ಕೋಬಾರ್ದು. ಅವನು ನಿರ್ಧಾರದ ಧ್ವನಿಯಲ್ಲಿ ಹೇಳಿದ್ದ. ಹಾಗೆ ಹೇಳುವಾಗ ಅವನ ಕಣ್ಣುಗಳು ನಕ್ಷತ್ರಗಳಂತೆ ಹೊಳೆಯುತ್ತಿದ್ದವು. ನಿಧಾನವಾಗಿ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡ. ಬಳಿಕ ಅವಳ ನೆತ್ತಿಯ ಮೇಲೆ ತನ್ನ ಗದ್ದವನ್ನು ಉರಿದ ಸಿದ್ದಾಂತ್. ಅವನ ಸನಿಹ ಅವಳಿಗೆ ಹಿತವಾಗಿತ್ತು. ಹಾಗೇ ಕಣ್ಮುಚ್ಚಿಕೊಂಡು ಬಿಟ್ಟಳು ಸನಿಹಾ. ಪ್ಯಾಕಿಂಗ್ ಕೆಲಸಗಳೆಲ್ಲ ಮುಗಿದಿತ್ತು. ಮಧ್ಯಾಹ್ನಕ್ಕೆ ಮಾಡಿದ ಅಡುಗೆನೇ ಮಿಕ್ಕಿದ್ದರಿಂದ ರಾತ್ರಿಗೆ ಅಡುಗೆ ಮಾಡುವ ಕೆಲಸವೂ ಇರಲಿಲ್ಲ. ಹಿಂದಿನ ದಿನವಿಡೀ ಶಾಪಿಂಗ್ ಎಂದು ಸುತ್ತಾಡಿದ್ದರಿಂದ ಇಂದು ಭಾನುವಾರವಾದರೂ ಮನೆಯಿಂದ ಹೊರಹೋಗುವ ಆಸಕ್ತಿ ಇರಲಿಲ್ಲ ಇಬ್ಬರಿಗೂ. ಒಂದು ವಾರದ ಬಳಿಕ ಇಂದು ಮನಸೋ ಇಚ್ಛೆ ಇಬ್ಬರೂ ಮಾತಾಡುತ್ತಿದ್ದರು. ಸಿದ್ದಾಂತ್, ನಂಗೆ ಈ ಪ್ರಪಂಚದಲ್ಲಿ ಇಷ್ಟವಾದ ಜಾಗ ಯಾವುದು ಅಂತ ಗೆಸ್ ಮಾಡಿ ಹೇಳು ನೋಡೋಣ. ನೀನು ಕರೆಕ್ಟಾಗಿ ಹೇಳಿದ್ರೆ ಇವತ್ತಿಂದ ಒಂದು ವಾರ ನೀನು ಹೇಳಿದ ನಿನ್ನ ಎಲ್ಲ ಕೆಲಸಗಳನ್ನು ಚಾಚೂ ತಪ್ಪದೆ ಮಾಡ್ತೀನಿ. ಒಂದು ವೇಳೆ ನೀನು ಸೋತ್ರೆ ನನ್ನ ಎಲ್ಲ ಕೆಲಸಗಳನ್ನ ನೀನು ಮಾಡಿಕೊಡ್ಬೇಕು. ನಿಂಗೆ ಓಕೆನಾ? ಅವನನ್ನು ಪ್ರಶ್ನಿಸಿದಳು. ಆಯ್ತು, ಆದರೆ ಫಸ್ಟ್ ಚಾನ್ಸಲ್ಲೇ ಕರೆಕ್ಟಾಗಿ ಹೇಳ್ಬೇಕಾ? ಮತ್ತೆ ಏನಾದ್ರೂ ಕ್ಲೂ ಸಿಗೋ ಚಾನ್ಸ್ ಏನಾದ್ರೂ ಇದೆಯಾ? ಅವಳನ್ನು ಪ್ರಶ್ನಿಸಿದ ಸಿದ್ದಾಂತ್. ನಿಂಗೆ ಮೂರು ಚಾನ್ಸ್ ಕೊಡ್ತೀನಿ, ಕ್ಲೂ ಕೊಡೋಕೆ ಆಗಲ್ಲ ಅವಳು ಉತ್ತರಿಸಿದಳು. ಸಿದ್ದಾಂತ್, ನಿನ್ನ ಸಮಯ ಈಗ ಶುರುವಾಗ್ತಾ ಇದೆ ಸನಿಹಾ ಹೇಳಿದಾಗ, ಸಾನು, ಟೈಮ್ ಲಿಮಿಟ್ ಇದೆಯಾ? ಅದನ್ನ ನೀನು ಆಗ್ಲೇ ಹೇಳಿಲ್ಲ. ನಂಗೆ ಯೋಚನೆ ಮಾಡೋಕೆ ಟೈಮ್ ಬೇಕು. ಅವಳ ಬಳಿ ಸ್ವಲ್ಪ ಕಾಲಾವಕಾಶ ಕೇಳಿಕೊಂಡ ಸಿದ್ದಾಂತ್. ಆಯ್ತು, 5 ನಿಮಿಷ ಯೋಚನೆ ಮಾಡೋಕೆ ಅಂತ ನಿಂಗೆ ಟೈಮ್ ಕೊಡ್ತೀನಿ. ಆಮೇಲೆ ನಾನು 10 ಕೌಂಟ್ ಮಾಡೋದ್ರೊಳಗೆ ನಿನ್ನ ಉತ್ತರ ಹೇಳ್ಬೇಕು. ಇಲ್ಲಾಂದ್ರೆ ನೀನು ಸೋತಂತೆ ಎಂದು ಹೇಳುವಾಗ ಅವಳ ತುಟಿಯಂಚಿನಲ್ಲಿ ತುಂಟ ನಗು ಕಾಣಿಸಿತು. ಒಂದು ವೇಳೆ ಅವನು ಸೋತರೆ ತನ್ನ ಕೆಲಸಗಳನ್ನೆಲ್ಲ ಅವನ ಬಳಿ ಮಾಡಿಸಬೇಕೆಂಬ ಆಸೆ ಅವಳಿಗೆ. 5 ನಿಮಿಷಗಳಾದ ಬಳಿಕ ಅವನು ಅವಳಿಗೆ ಉತ್ತರಿಸಿದ್ದ. ಸಾನು, ನೀನೀಗ ತಲೆ ಇಟ್ಟಿರೋ ಜಾಗ. Am I correct? ಅವನು ಅತ್ಯುತ್ಸಾಹದಿಂದಲೇ ಅವಳಿಗೆ ಉತ್ತರಿಸಿ ತನ್ನ ಉತ್ತರ ಸರಿಯೋ ತಪ್ಪೋ ಎಂದು ಅವಳ ಮುಖವನ್ನೇ ಕುತೂಹಲದಿಂದ ನೋಡುತ್ತಿದ್ದ. ಆ ಸಂದರ್ಭದಲ್ಲಿ ಸನಿಹಾ ಅವನ ಎದೆಯ ಮೇಲೆ ತಲೆ ಇಟ್ಟುಕೊಂಡು ಅವನನ್ನು ಅಪ್ಪಿ ಹಿಡಿದುಕೊಂಡಿದ್ದಳಲ್ಲ. ಅವನ ಉತ್ತರ ಸರಿಯಾಗಿತ್ತು. ಎಸ್, ಕರೆಕ್ಟ್ ಸಿದ್ದಾಂತ್. ನಿನ್ನ ಬೆಚ್ಚಗಿನ ಎದೆಯ ಆಶ್ರಯವೇ ನಂಗೆ ಅತ್ಯಂತ ಪ್ರಿಯವಾದ ಜಾಗ. ಸಿದ್ದಾಂತ್, ನೀನು ನನ್ನನ್ನ ಅದು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ ಅಂತ ಖುಷಿ ಪಡ್ಲೋ ಅಥವಾ ನಾನು ಸೋತಿದ್ದೀನಲ್ಲ ಅಂತ ಬೇಜಾರು ಪಡ್ಲೋ ಗೊತ್ತಾಗ್ತಾ ಇಲ್ಲ ನಂಗೆ. ಅವಳ ಉತ್ತರ ಕೇಳಿ ಅವನು ಸಂತೋಷದಿಂದ ಶಿಳ್ಳೆ ಹೊಡೆದಿದ್ದ. ಅವನೀಗ ಗೆದ್ದು ಬಿಟ್ಟಿದ್ದಾನೆ. ಅವಳ ಬಳಿ ತನ್ನ ಕೆಲಸಗಳನ್ನು ಮಾಡಿಸಿಕೊಳ್ಳುವ ಉತ್ಸಾಹ ಅವನಿಗೆ. ಸಾನು, ಇದಕ್ಕೆ ಏನ್ ಹೇಳ್ತಾರೆ ಗೊತ್ತಾ? ಬೇಕು ಬೇಕು ಅಂತ ನಮ್ಮ ಹಳ್ಳವನ್ನ ನಾವೇ ತೋಡ್ಕೊಂಡಿರೋದು ಅಂತ. ಒಂದು ವಾರ ನಾನು ಕೇಳಿದ್ದೆಲ್ಲ ಕೊಡ್ಬೇಕು. ನನ್ನ ಸೇವೆ ಮಾಡುವ ಕೆಲಸ ನಿಂಗೆ. ಸಿದ್ದಾಂತ್, ಅದು ಹೇಗೆ ನೀನು ಅಷ್ಟು ಕರೆಕ್ಟಾಗಿ ಉತ್ತರ ಹೇಳ್ದೆ? ನಾನು ಜಾಗ ಅಂತ ಹೇಳಿದಾಗ ನಮ್ಮ ಮನೆ ಅಥವಾ ಊರ ಹೆಸರು ಹೇಳ್ತೀಯೇನೋ ಅಂತ ಅಂದ್ಕೊಂಡಿದ್ದೆ. ಅವನು ಅಷ್ಟು ಕರೆಕ್ಟಾಗಿ ಹೇಗೆ ಹೇಳಿದ ಎಂದು ತಿಳಿಯುವ ಕುತೂಹಲವಿತ್ತು ಸನಿಹಾಗೆ. ಸಾನು, ಈ ಪ್ರಪಂಚದಲ್ಲಿ ನೀನು ಅತ್ಯಂತ ಹೆಚ್ಚು ಪ್ರೀತಿಸೋದು ಅಂದ್ರೆ ಅದು ನನ್ನ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ನಾನು ಎಲ್ಲಾದ್ರೂ ಹೊರಗೆ ಹೋಗಿ ಬಂದ ತಕ್ಷಣ ನಿಂಗೆ ಖುಷಿಯಾದಾಗ, ನಿಂಗೆ ನೋವಾದಾಗ, ಬೇಜಾರಾದಾಗ ಎಲ್ಲ ನೀನು ಬಂದು ನನ್ನ ಎದೆಯೊಳಗೆ ಮುಖ ಇಟ್ಕೋತೀಯ.
ಮತ್ತೆ ಯಾವತ್ತೂ ರಾತ್ರಿ ಮಲಗಬೇಕಾದ್ರೆ ನನ್ನ ಎದೆಯ ಮೇಲೆ ತಲೆಯಿಟ್ಟು ಬಿಟ್ಟ ತಕ್ಷಣ ನಿಂಗೆ ನಿದ್ದೆ ಬಂದುಬಿಡುತ್ತೆ. ಇದೆಲ್ಲ ಕಾರಣಕ್ಕಾಗಿ ಅದು ನಿನ್ನ ಇಷ್ಟದ ಜಾಗ ಅಂತ ಅಂದ್ಕೊಂಡೆ, ಸರಿ ತಾನೇ? ಅವನ ವಿವರಣೆ ಕೇಳಿ ಅವಳು ನಿಬ್ಬೆರಗಾಗಿ ಬಿಟ್ಟಿದ್ದಳು. ಅವಳು ಸಿದ್ದಾಂತ್ನನ್ನೇ ಬಿಟ್ಟ ಕಣ್ಣುಗಳಿಂದ ನೋಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಒಲವಿನ ಮಹಾಪೂರವೇ ಹರಿದು ಬಂದಿತ್ತು. ನಿಧಾನವಾಗಿ ಅವಳ ಅಪ್ಪುಗೆ ಬಿಗಿಯಾಯಿತು. ಅವಳ ತುಟಿಗಳು ಅವನ ಕತ್ತಿನ ಮೇಲೆ ತನ್ನ ಪ್ರೇಮದ ಮುದ್ರೆಗಳನ್ನು ಒತ್ತತೊಡಗಿದವು. ಈಗ ಹೇಳು, ನಾನು ನಿನ್ನ ಯಾವ ಕೆಲಸಗಳನ್ನೆಲ್ಲ ಮಾಡಿಕೊಡ್ಬೇಕು ಅಂತ? ಅವನನ್ನು ಕೇಳಿದಳು. ಲಿಸ್ಟ್ ಮಾಡಿ ಹೇಳಲ್ಲ, ನಂಗೆ ಬೇಕಾದಾಗ ನಿನ್ನ ಹತ್ರ ಆ ಕೆಲಸಗಳನ್ನ ಮಾಡಿಸ್ಕೋತಾ ಹೋಗ್ತೀನಿ ಎಂದು ಹೇಳಿ ಅವಳತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕ ಸಿದ್ದಾಂತ್. ತಾನೇ ಈ ಪಂದ್ಯದಲ್ಲಿ ಗೆಲ್ಲುವೆನೆಂದು ಆತ್ಮವಿಶ್ವಾಸವಿತ್ತು ಸನಿಹಾಗೆ. ಆ ಕಾರಣಕ್ಕಾಗಿಯೇ ಅವನಲ್ಲಿ ಪ್ರಶ್ನೆ ಕೇಳಿದ್ದಳು. ಆದರೆ ಈಗ ಸೋತು ಬಿಟ್ಟಿದ್ದಳು. ತನಗೆ ತಾನೇ ಶಿಕ್ಷೆ ವಿಧಿಸಿಕೊಂಡಂತಾಗಿತ್ತು ಅವಳ ಪರಿಸ್ಥಿತಿ. ತನ್ನ ಅವಿವೇಕತನಕ್ಕೆ ತನ್ನನ್ನು ತಾನೇ ಹಳಿದುಕೊಂಡಳು ಸನಿಹಾ. ಪರಿಸ್ಥಿತಿಯ ಪೂರ್ತಿ ಲಾಭ ಪಡೆಯುವ ಪ್ರಯತ್ನದಲ್ಲಿದ್ದ ಸಿದ್ದಾಂತ್. ಅಷ್ಟರಲ್ಲಿ ರಾತ್ರಿ ಊಟದ ಸಮಯವಾಗಿತ್ತು. ಅವನು ಮನೆಯಲ್ಲಿ ಫ್ರೀಯಾಗಿದ್ದರೆ ಅವಳಿಗೆ ಎಲ್ಲ ಕೆಲಸದಲ್ಲೂ ಸಹಾಯ ಮಾಡುತ್ತಿದ್ದ. ಇಂದು ಕೂಡ ತಟ್ಟೆ ಲೋಟಗಳನ್ನು ಇಡಲು ಸಹಾಯ ಮಾಡಲು ಹೊರಟಾಗ ಸನಿಹಾ ಅವನನ್ನು ತಡೆದಳು. ನೀನಿವತ್ತು ಯಾವ ಕೆಲಸಾನೂ ಮಾಡ್ಬೇಡ, ನಾನೇ ಮಾಡ್ಬೇಕು. ಈ ಕೆಲಸ ಏನೂ ಬೇಡ, ಆಮೇಲೆ ನಾನು ಹೇಳಿರೋ ಕೆಲಸ ಮಾಡಿದ್ರೆ ಸಾಕು ಎಂದು ಹೇಳುತ್ತಾ ತುಂಟತನದಿಂದ ಅವಳತ್ತ ನೋಡಿ ಕಣ್ಣು ಹೊಡೆದ ಸಿದ್ದಾಂತ್. ಈಗ ಅವನ ಇಂಗಿತ ಅರ್ಥವಾಗಿ ಬಿಟ್ಟಿತ್ತು ಸನಿಹಾಗೆ. ಅವಳ ಮೈಬಿಸಿ ಒಮ್ಮೆಲೇ ಏರತೊಡಗಿತ್ತು. ಸಿದ್ದಾಂತ್, ಅದೆಲ್ಲ ಏನೂ ಬೇಡ, ನಾನು ಕೆಲಸ ಅಂತ ಹೇಳಿದ್ದು. ಬಳಿಕ ಸನಿಹಾ ತಟ್ಟೆಯಲ್ಲಿ ಊಟ ಕಲಸಿಕೊಂಡು ಬಂದು ಅವನಿಗೆ ತುತ್ತಿಟ್ಟು ಊಟ ಮಾಡಿಸತೊಡಗಿದಳು. ಸಾನು, ಒಬ್ನೇ ಊಟ ಮಾಡಿದ್ರೆ ನನ್ನ ಹೊಟ್ಟೆ ತುಂಬಲ್ಲ. ನೀನು ನನ್ಜೊತೆ ಊಟ ಮಾಡ್ಬೇಕು. ಅವಳು ಹಸಿದುಕೊಂಡಿರುವಾಗ ಅವನಿಗೆ ಊಟ ಮಾಡಲು ಮನಸಾಗದೆ ಹೇಳಿದ ಸಿದ್ದಾಂತ್. ಅವನ ಒಲವಿನಲ್ಲಿ, ಪ್ರೀತಿಯಲ್ಲಿ ಯಾವ ಕಲ್ಮಶವೂ ಇರಲಿಲ್ಲ. ಸನಿಹಾ ಪ್ರೀತಿಯಿಂದ ಅವನನ್ನೇ ನೋಡುತ್ತಾ ಅವನಲ್ಲಿ ಪ್ರಶ್ನಿಸಿದಳು. ಸಿದ್ದಾಂತ್, ನೀನು ಚಿಕ್ಕ ಮಗುವಾಗಿದ್ದಾಗಿನ ಫೋಟೋ ಇದೆಯಾ ನಿನ್ನ ಹತ್ರ? ಆಗ ಹೇಗೆ ಕಾಣಿಸ್ತಾ ಇದ್ದೆ ನೀನು ಅಂತ ನಾನೊಮ್ಮೆ ನೋಡ್ಬೇಕಾಗಿತ್ತು. ತನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಗು ಅವನಂತೆ ಇರಲಿ ಎಂಬುದು ಅವಳ ಆಸೆಯಾಗಿತ್ತು. ಇದೆ, ಊಟ ಮಾಡಿದ್ಮೇಲೆ ತೋರಿಸ್ತೀನಿ. ಅವನೆಂದೂ ಅರ್ಧ ಊಟದಿಂದ ಎದ್ದು ಹೋಗುತ್ತಿರಲಿಲ್ಲ. ಅದು ಅನ್ನಕ್ಕೆ ಮಾಡಿದ ಅವಮಾನ ಎಂಬುದು ಅವನ ಅಭಿಪ್ರಾಯವಾಗಿತ್ತು. ಅವರಿಬ್ಬರ ಊಟ ಆಗುತ್ತಲೇ ಸಿದ್ದಾಂತ್ ಒಂದು ಹಳೆಯ ಆಲ್ಬಮ್ಮನ್ನು ತಂದು ಅವಳ ಕೈಗೆ ಕೊಟ್ಟಿದ್ದ. ಅದಲ್ಲಿ ಅವನ ತಂದೆ ತಾಯಿಯ ಜೊತೆ ಚಿಕ್ಕ ಮಗುವಾಗಿದ್ದಾಗಿನ ಫೋಟೋಗಳಿತ್ತು. ಸನಿಹಾ ಕಣ್ಣರಳಿಸಿ ಅವನ ಫೋಟೋಗಳನ್ನು ನೋಡತೊಡಗಿದಳು. ಸಿದ್ದಾಂತ್ನ ದೃಷ್ಟಿ ಆ ಫೋಟೋಗಳ ಮೇಲಿರಲಿಲ್ಲ, ಬದಲಾಗಿ ಪತ್ನಿಯ ಮುಖದ ಮೇಲಿತ್ತು. ಅವಳು ತನ್ಮಯತೆಯಿಂದ ಆ ಫೋಟೋಗಳನ್ನು ನೋಡುತ್ತಿದ್ದಳು. ಸಿದ್ದಾಂತ್, ಮಗುವಾಗಿದ್ದಾಗ ನೀನು ತುಂಬಾ ಮುದ್ದಾಗಿ ಕಾಣ್ತಾ ಇದ್ದೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.